ಭ್ರಷ್ಟ ಸೆಕ್ರೆಟರಿಗೆ, ಭ್ರಷ್ಟ ಪಂಚಾಯತಿಯ ಭ್ರಷ್ಟ ಅಧಿಕಾರಿಗಳಿಗೆ ಧಿಕ್ಕಾರ ಧಿಕ್ಕಾರ. ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅಯ್ಯಯ್ಯೋ. ಪಂಚಾಯತಿನೇ ನಮ್ಮ indi ತಾಲೂಕಿನಾಗ ಈ ನಮ್ಮ ಕರ್ನಾಟಕ ರಾಜ್ಯದಾಗ ಇಲ್ಲ ಅಂತ ನನಗ ಅನ್ಸ್ಲಕತ್ತದ. ಯಾಕಪ್ಪ ಅಂದ್ರ ಯಾಕಂದ್ರ ಈ ಪ್ರತಿಯೊಂದು ಪಂಚಾಯತಿಗಳಲ್ಲಿ ಐವತ್ ಪರ್ಸೆಂಟೇಜ್ ಕೆಲಸ ಮಾಡಿ ಐವತ್ ಪರ್ಸೆಂಟೇಜ್ ಆದ್ರ ರೊಕ್ಕ ಎತ್ತ್ಯಾರ. ಆದ್ರೆ ಈ ಖೇಡಗಿ ಪಂಚಾಯತಿ ಒಳಗ ಪೂರಾ ಜೀರೋ ಪರ್ಸೆಂಟ್ ನ ಕೆಲಸ ಮಾಡ್ಯಾರ. ಕೋಟಿಗಟ್ಲೆ ರೊಕ್ಕ ಇವತ್ತು ಹಗರಣ ಮಾಡ್ಯಾರ. ಈ ಪಂಚಾಯತಿಗೆ ನಾವು ಈ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗೆ ಒಂದು ಹತ್ತು ಮನವಿ ಕೊಟ್ಟಿದ್ದೆವು, ಆಮೇಲೆ ಇ ಒ ಕೊಟ್ಟಿದ್ದೆವು, ಸಿ ಒ ಕೊಟ್ಟಿದ್ದೆವು, ತಹಸೀಲ್ದಾರ್ ಕೊಟ್ಟಿದ್ದೆವು, ಆಮೇಲೆ ಡಿ ಸಿ ಅವ್ರಿಗೆ ಕೊಟ್ಟಿದ್ದೆವು. ಇಟ್ಟೆಲ್ಲಾ ಅಧಿಕಾರಿಗಳ ಗಮನಕ್ಕೆ ತಂದ್ರು ಇವತ್ತು ನಮ್ಮ ರೈತನ ಕೂಗಿ ಯಾವ ಮಗನಿಗೂ ಕೇಳಿಸಲಾಗ್ಯದ. ಇವತ್ತು ರೈತ ಉಳಿಬೇಕಾದ್ರ ನಾವು ಪ್ರತಿಯೊಬ್ಬ ರೈತರು ಜಾಗೃತ ಆದಕರೆ ಇವತ್ತು ರೈತಗೆ ಸ್ಪಂದನೆ ಬರ್ತದ. ನಮ್ಮ ಕರ್ನಾಟಕದ ನಮ್ಮ ದೇಶದೊಳಗೆ ಸ್ವತಂತ್ರ ಬರೇ ಖಾಲೆ ಬಂದದ, ಆದ್ರೆ ಯಾರಿಗೂ ಸ್ವತಂತ್ರ ಸಿಕ್ಕಿಲ್ಲ. ರಾತ್ರಿ ಬಂದದು ಈಗ ಈ ಸದ ಹಗಲತ್ತ ಕಳ್ಳರ ಕೈಯ ಸಿಕ್ಕದ, ಬರೇ ರಾಜಕಾರಣಿಗಳ ಕೈಯ ಸಿಕ್ಕದ. ಯಾವ ರೈತರಿಗೆ ಒಟ್ಟೆ ಯಾವ್ದು ಒಂದು ಸೌಕರ್ಯಗಳು ಸಿಗ್ತಾ ಇಲ್ಲ. ಈ ನಮ್ಮ ಖೇಡಗಿ ಪಂಚಾಯತಿ ಒಂದೇ ವಿಷಯ ಮಾತಾಡ್ಬೇಕಂದ್ರ ಕೋಟಿ ಒಂದು ವರ್ಷಿಗೆ ಒಂದು ಕೋಟಿ ನಲ್ವತ್ತು ಲಕ್ಷ ರೂಪಾಯಿ ಹಗರಣ ಮಾಡ್ಯಾರ. ಅದ್ರಾಗ ಇಪ್ಪತ್ ಪರ್ಸೆಂಟೇಜ್ ಕೆಲಸ ಮಾಡಿಲ್ಲ. ಈ ಬುಯ್ಯಾರ ಗ್ರಾಮದಲ್ಲಿ ನಾಲ್ಕು ರಸ್ತೆಗಳಿಗೆ ಮೂರ್ ಮೂರು ಲಕ್ಷ ರೂಪಾಯಿ ಅನುದಾನ ಕ್ರಿಯಾ ಯೋಜನಾದೊಳಗದ. ಅಲ್ಲಿ ನೋಡೋದು ಒಂದು ಬುಟ್ಟಿ ಗರ್ಸಿಲ್ಲ. ಪಿಡಿಒಗ ಲೈವ್ ಸಮೇತವಾಗಿ ಪಿಡಿಒಗ ತಾಲೂಕ್ ಪಂಚಾಯತಿ ಅಧಿಕಾರಿಗೆ ನಾವು ಜಿ ಪಿ ಎಸ್ ಸಮೇತವಾಗಿ ಒಯ್ದು ಲೆಟರ್ ಮೂಲಕ ಕೊಟ್ರ ಯಾರು ಅದನ್ನು ಕಿವಿಗೆ ಹಾಕೋತಾ ಇಲ್ಲ. ಈ ಭ್ರಷ್ಟ ರಾಜಕಾರಣವನ್ನು ಹೊಡೆದು ಓಡಿಸ್ಬೇಕಾದ್ರ ಪ್ರತಿಯೊಬ್ಬ ಗ್ರಾಮದ ಪ್ರತಿಯೊಬ್ಬ ರೈತ ಜಾಗೃತಿ ಆಗ್ಬೇಕು. ಪ್ರತಿಯೊಬ್ಬರು ಈ ಹೋರಾಟಕ್ಕ ಮನ್ನಣೆ ಕೊಟ್ಟು ನಮಗ್ ಬೆಂಬಲಿಸ್ಬೇಕು. ಆಮೇಲೆ ಇವಾಗ ಇಲ್ಲಿ ಸ್ಟ್ರೈಕಿ ಬಂದು ಖೇಡಗಿ ಪಂಚಾಯತಿಗೆ ನಾವು ಹತ್ತುವರೆ ಗಂಟೆಕ ಒಂದು ಸುಮಾರು ಒಂದ್ ಎರಡು ನೂರು ಜನ ರೈತರು ಬಂದು ಇಲ್ಲಿ ನಿಂತಿದ್ದೆವು. ಇಲ್ಲಿವರೆಗೆ ಈಗ ಟೈಮ್ ಒಂದ್ ಗಂಟೆ ಆದ್ರೂ ಈ ಪಂಚಾಯತಿ ಭ್ರಷ್ಟ ಪಂಚಾಯತಿ ಒಳಗ ಒಬ್ಬ ಅಧಿಕಾರಿ ಪಿ ಡಿ ಒ ಇಲ್ಲ, ಸೆಕ್ರೆಟರಿ ಇಲ್ಲ, ಮತ್ತೆ ಅಧ್ಯಕ್ಷ ಇಲ್ಲ. ಈ gramapanchayata ಇರ್ತಕ್ಕಂಥ ಸದಸ್ಯರು ಒಬ್ರು ಈ ನಮ್ಮ ನೂರಾರು ಮಂದಿ ರೈತರ ಕೂಗು ಒಬ್ಬ ಸದಸ್ಯನು ಕೇಳಲಾಗ್ಯದ. ಅವ್ರು ಯಾರು ಬಂದಿಲ್ಲ. ಇವತ್ತಿನ ದಿನಮಾನದ ಮುಂದಿನ ದಿನಮಾನಗಳಲ್ಲಿ ನೀವು ಪ್ರತಿಯೊಬ್ಬರು ರೈತರು ವಿಚಾರ ಮಾಡ್ಬೇಕಂತ ಪರಿಸ್ಥಿತಿ ಬಂದದ.